ತಪಸ್ Rashtrotthana ಪರಿಷತ್ನ ಮಹತ್ವಾಕಾಂಕ್ಷೆಯ ಸೇವಾ ಯೋಜನೆಗಳಲ್ಲಿ ಒಂದು. ಆರ್ಥಿಕವಾಗಿ ಸಬಲರಲ್ಲದ ಪ್ರತಿಭಾನ್ವಿತ ಹುಡುಗರಿಗೆ ಉಚಿತ ಪದವಿ ಪೂರ್ವ ಶಿಕ್ಷಣ ಹಾಗೂ ಪ್ರತಿಷ್ಠಿತ ಬೇಸ್ ಸಂಸ್ಥೆಯ ಸಹಯೋಗದೊಂದಿಗೆ ಐಐಟಿ ಜೆಇಇ ಪ್ರವೇಶ ಪರೀಕ್ಷೆಗಾಗಿ ತರಬೇತಿ ನೀಡುವ ಈ ಯೋಜನೆಯು ರಾಜ್ಯದ ಶೈಕ್ಷಣಿಕ ವಲಯದಲ್ಲಿ ಗಮನಾರ್ಹವಾಗಿ ಗುರುತಿಸಲ್ಪಡುತ್ತಿದೆ. ಲಭ್ಯವಿರುವ 45 ಸ್ಥಾನಗಳಿಗೆ ಪ್ರತಿ ವರ್ಷ ಸುಮಾರು 5,000 ವಿದ್ಯಾರ್ಥಿಗಳು ಪ್ರವೇಶ ಪರೀಕ್ಷೆ ಬರೆಯುತ್ತಾರೆ. ಹಲವಾರು ವಿದ್ಯಾರ್ಥಿಗಳ ಬದುಕನ್ನೇ ಬದಲಾಯಿಸಿದ ಈ ಯೋಜನೆಯ ಪ್ರಾರಂಭಕ್ಕೆ ಸ್ಫೂರ್ತಿ ಏನು ಹಾಗೂ ಪ್ರಾರಂಭದ ದಿನಗಳು ಹೇಗಿದ್ದವು ಎನ್ನುವುದನ್ನು ನಾವೀಗ ಒಮ್ಮೆ ಮೆಲುಕು ಹಾಕೋಣ.
2010ರಲ್ಲಿ ABVPದ್ದು ಒಂದು ನ್ಯಾಷನಲ್ ಕಾನ್ಫರೆನ್ಸ್ ಆಯಿತು ಬೆಂಗಳೂರಿನಲ್ಲಿ. ನಾನು ಆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಆ ವರ್ಷ ಸೂಪರ್ 30 ಆನಂದ್ ಕುಮಾರ್ನ ಅಲ್ಲಿ ಕರೆದು ಅವರಿಗೆ ಯುವ ಪುರಸ್ಕಾರ ಕೊಟ್ಟು ಸನ್ಮಾನ ಮಾಡಲಾಯಿತು. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಸೂಪರ್ 30 ಅಂತ ಪಟ್ನಾದಲ್ಲಿ ಬಿಹಾರದ ತುಂಬ ಬಡ ಮಕ್ಕಳು ಮತ್ತು ಪ್ರತಿಭಾವಂತ ಮಕ್ಕಳಿಗಾಗಿ ಟ್ರೈನಿಂಗ್ ಕೊಟ್ಟು ಅವರುಗಳನ್ನು IITಗೆ ಹೋಗೋ ಹಾಗೆ ಪ್ರಯತ್ನ ಮಾಡ್ತಾಯಿದ್ರು. ನಾನು ಆವಾಗ ಕಾರ್ಯಕ್ರಮದಲ್ಲಿ ಕೂತಿದ್ದಾಗ ಯೋಚನೆ ಮಾಡ್ತಾಯಿದ್ದೆ, ಇದು ಬಿಹಾರದ ಮಕ್ಕಳಿಗಿದೆ, ಕರ್ನಾಟಕದ ಮಕ್ಕಳಿಗೆ ಯಾಕಿಲ್ಲ, ಈ ಥರದ್ದನ್ನು ಯಾಕೆ ಮಾಡಬಾರ್ದು ಅಂತ ಯೋಚನೆ ಬಂತು. ಅವಾಗ ಮೊದಲು ಹೆಸರು ನೆನಪಾಗಿದ್ದು ನನಗೆ ಬೇಸ್ನ ಸಂಸ್ಥಾಪಕರಾದಂಥ HS Nagaraj ಅವರು.
ಒಂದು ದಿನ ಕುಮಾರ್ ಮತ್ತು ದಿನೇಶ್ ಹೆಗಡೆ ಅವರಿಬ್ಬರೂ, ಸರ್ ಅಲ್ಲೆಲ್ಲೋ ಬಿಹಾರದಲ್ಲಿ ಒಂದು ಸೂಪರ್ 13 ನಡೀತಾ ಇದೆ, ಅದೇ ಥರ ನಾವು ಕರ್ನಾಟಕದಲ್ಲಿ ಬಡ ಮಕ್ಕಳಿಗೆ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆ ಕೇಳಿದ್ರು. ನನಗೂ ಇದು ಆರ್ಥಿಕ ಲಾಭದ ದೃಷ್ಟಿಯಿಂದ ಮಾಡದೇ ಇದ್ದಂಥ ಸಂಸ್ಥೆ ಆದ್ದರಿಂದ ನನಗದಕ್ಕೆ ಹೆಚ್ಚಿಗೆ ಯೋಚನೆಗೆ ಅವಕಾಶ ಇರಲೇ ಇಲ್ಲ.
ಸೊ ಈಗ ಹಾಸ್ಟೆಲ್ಲು ಮತ್ತು PU college ಯಾರು ನಡೆಸ್ಬೋದು ಅಂತ ಯೋಚನೆ ಬಂತು. ಥಣಿಸಂದ್ರ ಶಾಲೆಯ ಪ್ಲ್ಯಾನ್ ಆಗಿತ್ತು, CBSE ಶಾಲೆ ಮಾಡಬೇಕು ಅಂತ ಶಾಲೆ ಶುರು ಮಾಡಿದ್ವಿ. ಅದರ ಮಾಸ್ಟರ್ ಪ್ಲ್ಯಾನ್ನಲ್ಲಿ ಅದ್ರ ಒಂದು ಮೂಲೆಯಲ್ಲಿ ಒಂದು ಹಾಸ್ಟೆಲ್ ಕಟ್ಟಕ್ಕೆ ಅಂತ ವ್ಯವಸ್ಥೆ ಇಟ್ಟಿದ್ವಿ. ನನಗೆ ಆ ಮಾಸ್ಟರ್ ಪ್ಲ್ಯಾನ್ ನೆನಪಾಯ್ತು. ಓಹೋ, ಹಾಗಾದರೆ ಇದನ್ನೇ ಒಂದು ಅವಕಾಶ ಅಂತ ಉಪಯೋಗಿಸಿ ಯಾಕೆ ಮಾಡಬಾರ್ದು ಅಂತ ದಿನೇಶ್ ಹೆಗ್ಡೆ ಅವ್ರ ಜೊತೆಗೆ ಮಾತಾಡಿದೆ. ಅವರು ಮಾಡ್ಬೋದು, ನಾವು ಒಂದು ಜಯದೇವ್ರನ್ನ ಕೇಳೋಣ ಅಂತ ಹೇಳಿದ್ರು. ಸೊ ಜಯದೇವ್ರ ಮುಖ್ಯಸ್ಥರು, ಜಯದೇವ್ರ ಹತ್ರ ಹೋದ್ವಿ. ಜಯದೇವರು ಒಂದು ಕ್ಷಣ ಯೋಚನೆ ಮಾಡಿ ಹೇಳಿದ್ರು, ಅಲ್ಲಪ್ಪ ನೀವು ಇದನ್ನೆಲ್ಲ ಮಾಡ್ತೀರಾ, ಅಲ್ಲಿ ಆನಂದ್ ಕುಮಾರ್ ಇದ್ದಾರೆ, ಅವ್ರು ನಡೆಸ್ತಾ ಇದ್ದಾರೆ, ಇಲ್ಲಿ ಇದು ಯೋಜನೆಗೆ ಆನಂದ್ ಕುಮಾರ್ ಯಾರು ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಇಲ್ಲ, ಬೇಸು ನಾಗರಾಜ್ ಅವರು, ಅದಕ್ಕೆ ಆನಂದ್ ಕುಮಾರ್. ಏನು ತರಬೇತಿ ಕೊಡಬೇಕು, ಪಾಠ ಮಾಡಬೇಕು, ಮಕ್ಕಳನ್ನ ತಯಾರು ಮಾಡಬೇಕು, ಅದು ಪೂರ್ತಿ ಅವರೇ ನೋಡ್ಕೊಳ್ತಾರೆ. ನಾವು ಉಳಿದಿರೋ ಸವಲತ್ತುಗಳನ್ನು ನಾವು ಕಾಲೇಜ್ ನಡೆಸೋದು, ಹಾಸ್ಟೆಲ್ ನಡೆಸೋದು ಎಲ್ಲ ನಾವು ಮಾಡ್ತೀವಿ ಅಂತ. ಆಗ್ಬೋದು ಅಂತ ಒಪ್ಪಿಗೆ ಕೊಟ್ಟರು.
ತಕ್ಷಣ ನಾವು ಮುಂದಕ್ಕೆ ಹೊರಟವು. ಆಮೇಲೆ ಇದಕ್ಕೆ ಸೆಲೆಕ್ಷನ್ ಪ್ರೋಸೆಸ್ ಹೇಗೆ ಈ ಥರದ್ದೆಲ್ಲ ರೂಪುರೇಷೆಗಳನ್ನ ಸಿದ್ಧಪಡಿಸ್ಕೊಂಡು ಅತೀ ಹಿಂದುಳಿದವರಿಗೆ ವರ್ಷಕ್ಕೆ 1 ಲಕ್ಷಕ್ಕಿಂತ ಕಡಿಮೆ ಆದಾಯ ಇರ್ತಕ್ಕಂಥ ಪೇರೆಂಟ್ಸ್ನ ಹೊಂದಿರತಕ್ಕಂಥ ಮಕ್ಕಳಿಗೆ ಇದನ್ನು ಕೊಡಬೇಕು ಅಂತ ತೀರ್ಮಾನ ಆಯಿತು.
ಒಂದು ರೀತಿಯಲ್ಲಿ ಇದು ಎಲ್ಲವೂ ಹೊಸದು. IIT ಅಂತಹ ಒಂದು ಇನ್ಸ್ಟಿಟ್ಯೂಷನ್ಗಳಿಗೆ ನಮ್ಮ ಪ್ರತಿಭಾವಂತ ಬಡ ಮಕ್ಕಳನ್ನು ಕಳಿಸ್ಬೇಕು ಅಂತ ಹೇಳುವಂಥ ಒಂದು ಕಾನ್ಸೆಪ್ಟು ನಮಗೂ ಹೊಸದು, ಜೊತೆಗೆ ಇಲ್ಲಿನ ಜನರಿಗೂ ಹೊಸದು. ಇದು ಕರ್ನಾಟಕದಲ್ಲಿ IITಗೆ ಹೋಗುವಂತಹ ಪರ್ಸೆಂಟೇಜು 2011-12 ಕಾಲದಲ್ಲಿ ಅಷ್ಟೊಂದು ಇರಲೇ ಇಲ್ಲ. ಇನ್ನೊಂದು ಬಹಳ ಮುಖ್ಯವಾದಂದರೆ, ನಾವು ಬೇರೆ ಬೇರೆ ಕಡೆಗೆ ಮಕ್ಕಳನ್ನು ಸಂಪರ್ಕ ಮಾಡಿದಾಗ್ಲೂ IIT ಅಂತ ಗೊತ್ತೇ ಇಲ್ಲ, ಅನೇಕ ಸ್ಕೂಲ್ನವರಿಗೂ ಗೊತ್ತಿಲ್ಲ. ITI ಅಂತ ಕೇಳ್ತಾಯಿದ್ರು.
ನಾವು 2012ರಲ್ಲಿ ಶುರು ಮಾಡಿದಾಗ ಹಾಸ್ಟೆಲ್ ಶುರು ಆಗಿರಲಿಲ್ಲ. ನಮ್ಮ ಶಾಲೆಯ ಕೆಲವು ಕೊಠಡಿಗಳೇ ಹಾಸ್ಟೆಲಿನ ಭಾಗಗಳಾಗಿ ಶುರು ಆಯಿತು. ಈಗ ಕಳೆದ ಒಂದು 13 ವರ್ಷದ ಪ್ರಕ್ರಿಯೆಯನ್ನು ನೋಡಿದ್ರೆ ತಂಡದಿಂದ ತಂಡಕ್ಕೆ ನಾವು ಕಲಿತಾ ಹೋದ್ವಿ, ಹೇಗೆ ನಡೆಸೋದು, ಹೇಗೆ ಅವ್ರಿಗೆ ಟ್ರೈನ್ ಮಾಡೋದು ಅಂತ. ಮಕ್ಕಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ರು.
ಇಲ್ಲಿಯವರೆಗೆ ತಪಸ್ ಯೋಜನೆಯಲ್ಲಿ 12 ಬ್ಯಾಚ್ ವಿದ್ಯಾರ್ಥಿಗಳು ತರಬೇತಿ ಪಡೆದಿದ್ದು, 450 ಬಾಲಕರು ಯೋಜನೆಯ ಫಲಾನುಭವಿಗಳಾಗಿದ್ದಾರೆ. 54 ವಿದ್ಯಾರ್ಥಿಗಳು ಐಐಟಿಗೆ, 105 ವಿದ್ಯಾರ್ಥಿಗಳು ಎನ್ಐಟಿಗೆ ಹಾಗೂ 325 ವಿದ್ಯಾರ್ಥಿಗಳು ಪ್ರತಿಷ್ಠಿತ ಎಂಜಿನಿಯರಿಂಗ್ ಕಾಲೇಜುಗಳಿಗೆ ಪ್ರವೇಶ ಪಡೆದಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಜೆಇಇ ಅಡ್ವಾನ್ಸ್ನಲ್ಲಿ ಸುಮಾರು 70% ವಿದ್ಯಾರ್ಥಿಗಳು ಸಾಫಲ್ಯ ಪಡೆಯುತ್ತಿರುವುದು ಗಮನಾರ್ಹ.
ಇವಾಗ ನಮ್ಮಲ್ಲಿ ಬೇರೆ ಬೇರೆ ಬ್ಯಾಚ್ಗಳಲ್ಲಿ ಯಾರು ದುಡ್ಡು ಕೊಟ್ಟು ಫುಲ್ ಫೀಸ್ ಕೊಟ್ಟು ಏನ್ ಮಕ್ಕಳು ಜಾಯಿನ್ ಆಗ್ತಾರೆ, ಅದರಲ್ಲಿ ಸುಮಾರು ಜನ ಪೇರೆಂಟ್ಸ್ ನಮ್ಮನ್ನು ಬಂದು ಕೇಳ್ತಾರೆ, ನಾವು ತಪಸ್ ಬಗ್ಗೆ ಕೇಳಿದೀವಿ, ನಮ್ಮ ಮಕ್ಕಳನ್ನ ತಪಸ್ಸಲ್ಲಿ ಸೇರ್ಸೋಕ್ಕಾಗತ್ತಾ, ಯಾಕಂದ್ರೆ ಇಲ್ಲೂ ಬೇಸಿದೆ ಅಲ್ಲೂ ಬೇಸಿದೆ, ಅದೇ ತರ ಪಾಠ ಆಗತ್ತಾ ಇದೆ, ಬಟ್ ಅದು ಬಿಟ್ಟು ನಮ್ಮ ಮಕ್ಕಳನ್ನ ತಪಸ್ ಬ್ಯಾಚಲ್ಲಿ ಏನಾದ್ರೂ ಸೇರ್ಸೋ ಅವಕಾಶ ಇದೆ ಅಂತ ಯಾವಾಗ ಒಂದು ಸುಶಿಕ್ಷಿತ ಹಾಗೂ ಏನಂತಾರೆ ಹಣವಂತ ಪೋಷಕರು ಬಂದು ಕೇಳಿದಾಗ ಈ ತಪಸ್ಸದ ಮಹತ್ವ ಮತ್ತು ಸಂಸ್ಕಾರದ ಮಹತ್ವ ಇಮ್ಮಿಡಿಯೇಟ್ಲಿ ನಮ್ಗೆ ಗೊತ್ತಾಗತ್ತೆ.
ತಪಸ್ನ ಪ್ರಭಾವದಿಂದ ಸ್ಫೂರ್ತಿಗೊಂಡ Rashtrotthana ವು ಇದೇ ಮಾದರಿಯಲ್ಲಿ ಬಾಲಕಿಯರ ಡಾಕ್ಟರ್ ಆಗುವ ಕನಸನ್ನು ನನಸು ಮಾಡಲು ಸಾಧನಾ ಎನ್ನುವ ಯೋಜನೆಯನ್ನು ಕಾರ್ಯಗತಗೊಳಿಸಿದೆ. ಅಷ್ಟೇ ಅಲ್ಲದೆ ಇಂದು ತಪಸ್ ಒಂದು ಮಾದರಿ ಯೋಜನೆಯಾಗಿ ರೂಪುಗೊಂಡಿದ್ದು, ಹಲವು ಸಂಸ್ಥೆಗಳು ತಪಸ್ ಮಾದರಿಯಲ್ಲಿಯೇ ತರಬೇತಿ ನೀಡಲು ಪ್ರಾರಂಭಿಸಿವೆ.
ಬಹಳ ಒಂದು ರಿಮೋಟ್ ಪ್ಲೇಸ್ನಲ್ಲಿ ಒಬ್ಬ ಹುಡುಗ ಆಯ್ಕೆ ಆಗ್ತಾನೆ. ಒಂದು ಊರಿನ ಹೊರಗಡೆ ಗುಡಿಸಲಲ್ಲಿ, ಹರಕು ಮುರುಕು ಗುಡಿಸಲಲ್ಲಿ ವಾಸ. ಆ ಮನೆಗೆ ಹೋಗಿದ್ದೆ ನಾನು. ಮನೆಗೆ ಹೋಗಿ ಅವನನ್ನು ಆಯ್ಕೆ ಮಾಡಿದಾಗ ಅವ್ರಿಗೂ ವಿಶ್ವಾಸ ಇರಲಿಲ್ಲ. ಇಲ್ಲಿ ಬಂದ ಮೇಲೆ ಅವನು ಅಖಿಲ Bharat ಮಟ್ಟದಲ್ಲಿ ಕೋಟಾದಲ್ಲಿ, ಕೋಟಾ ಅಂದರೆ ಅವರಿಗೆ ಒಂದು ರಿಸರ್ವೇಷನ್ ಕೋಟಾದಲ್ಲಿ ಅವನು 94th rank ತೊಗೊಂಡ. ಬಾಂಬೆ IITಲಿ ಅವನಿಗೆ M.Tech ಮಾಡೋದಕ್ಕೆ ಅವಕಾಶ ಸಿಕ್ತು, ಮಾಡ್ದ. ಇನ್ನೊಬ್ಬರು ಟೈಲರು, ಅವರ ಮನೆ ಮತ್ತು ಅವರ ಟೈಲರಿಂಗ್ ಶಾಪ್ ಇದ್ದಿದ್ದು ಮೂರನೇ ಮಾಡಿ ಎಲ್ಲಿ ರಾಜಾಜಿನಗರ. ಅವನು ಆಯ್ಕೆ ಆದ, ಗೌಹಾಟಿಯಲ್ಲಿ ಅವನಿಗೆ ಸೆಲೆಕ್ಷನ್ ಆದ. ಗೌಹಾಟಿಗೆ ಹೋಗುವಷ್ಟು ದುಡ್ಡು ಅವ್ರ ತಂದೆ ಹತ್ರ ಇಲ್ಲ. ಅವರು ಬಂದು ನಮ್ಮ ಹತ್ರ ಹೇಳಿದ್ರು, ನನ್ನ ಜೀವನಕ್ಕೆ ಒಂದು ಮಿಷಿನ್ ಇದೆ, ಆ ಮಿಷಿನ್ ಮಾರಿ ನಾನು ದುಡ್ಡು ಕೊಡ್ತೇನೆ, ಅದು ಸಾಕಾಗಲ್ಲ, ಉಳಿದ ದುಡ್ಡು ನೀವು ಕೊಡಿ, ಮತ್ತು ನಿಮ್ಮಲ್ಲಿ ಬಂದು ಕೆಲಸಕ್ಕೆ ಸೇರ್ತೇನೆ ನಾನು, ನನ್ನ ಮಗನ ಗೌಹಾಟಿಗೆ ಕಳಿಸ್ತೇನೆ ಅಂತ. ಪ್ರಾರಂಭದ ದಿನಗಳಲ್ಲಿ ಮಕ್ಕಳಿಗೆ ಹೋಗಲಿಕ್ಕೂ ಅನುಕೂಲ ಇಲ್ಲದಂಥ ಸ್ಥಿತಿ ಇದ್ದಾಗ Rashtrotthana ನಿರ್ಣಯ ತಗೊಳ್ತು, ಈ ಮಕ್ಕಳಿಗೆ ನಾವೇ ಕಳಿಸ್ಕೊಡ್ಬೇಕು ಅಂತ.
ತಪಸ್ನಿಂದ ತಮ್ಮ ಬದುಕಲ್ಲಿ ಬೆಳಕು ಕಂಡುಕೊಂಡ ವಿದ್ಯಾರ್ಥಿಗಳು ಮುಂದೆ ಸಮಾಜಮುಖಿಯಾಗಿ ಕೆಲಸ ಮಾಡುವ ಮೂಲಕ ಇತರರಿಗೂ ಬೆಳಕಾಗಲಿ ಎನ್ನುವುದು Rashtrotthana ಪರಿಷತ್ನ ಆಶಯ.